ಶ್ರೀಮತಿಗೆ ಇಬ್ರು ಮಕ್ಕಳಿರ್ತಾರೆ, ರಾಕೇಶ್ ಮತ್ತೆ ಸುಜಾತ. ಇವರಿಬ್ರಿಗೂ ಮದುವೆ ಮಾಡಿರ್ತಾಳೆ. ಮಗಳನ್ನ ದೊಡ್ಡ ಶ್ರೀಮಂತರ ಮನೆ ಸೊಸೆ ಮಾಡಿರ್ತಾಳೆ. ಆದ್ರೂ ಕೂಡ ಮನೇಲಿ ಇರೋದನ್ನೆಲ್ಲ ತಗೊಂಡು ಹೋಗಿ ಹೋಗಿ ಮಗಳಿಗೆ ಅವ್ರ ಮನೆಗೆ ಕೊಡೋ ಅಭ್ಯಾಸ ಇವಳಿಗೆ. ಮೊದಲೆಲ್ಲ ಆದ್ರೆ ಏನೋ ಮನೇಲಿ ಸೊಸೆ ಇರಲಿಲ್ಲ, ಹಾಗಾಗಿ ಹೀಗೆ ಹೊರಸ್ತಾ ಇದ್ಲು. ಆದ್ರೆ ಇವಾಗ ಹಾಗಲ್ಲ, ಮನೆಗೆ ಸೊಸೆ ಪ್ರತಿಮಾ ಬಂದಿದ್ದಾಳೆ. ಸೊಸೆ ಪ್ರತಿಮಾ ಅತ್ತೆಗೆ ಮೊದಲಿನ ಹಾಗೆ ದರ್ಬಾರ್ ಮಾಡೋದಕ್ಕೆ ಬಿಡ್ತಾಳ ಅನ್ನೋದನ್ನ ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ರೀ, ಮನೇಲಿರೋ ರೇಷನ್ ಎಲ್ಲ ಖಾಲಿ ಆಗಿದೆ, ಅದಕ್ಕೆ ನೀವು ಹೇಗೂ ಇವತ್ತು ಆಫೀಸಿಂದ ಬೇಗ ಮನೆಗೆ ಬರ್ತೀರಾ ಅಲ್ವಾ? ಬರುವಾಗ ಹಾಗೆ ನನ್ನ ಮನೆಗೆ ಏನೇನು ರೇಷನ್ ಬೇಕು ಅಂತ ಲೀಸ್ಟ್ ಕಳಿಸ್ತೀನಿ, ಹಾಗೆ ತಗೊಂಡು ಬರ್ತೀರಾ?
ಅರೆ, ಇದೇನು ಹೇಳ್ತಿದ್ಯಾ ಪ್ರತಿಮಾ ನೀನು? ಮನೆ ರೇಷನ್ ಎಲ್ಲ ಖಾಲಿ ಆಗಿದ್ಯಾ? ಅಲ್ಲ ಪ್ರತಿಮಾ, ನಾನು ರೇಷನ್ ತಂದು 15 ದಿನ ಆಗಿರೋದು, ಅಷ್ಟು ಬೇಗ ಎಲ್ಲ ರೇಷನ್ನು ಖಾಲಿ ಆಗಿದ್ಯಾ? ಮನೇಲಿರೋದೇ 3 ಜನ ನಾವು, ನಾವೇ 3 ಜನಕ್ಕೆ ಅಷ್ಟೊಂದು ರೇಷನ್ ಖಾಲಿ ಆಗ್ತಿದ್ಯಾ?
ಅಯ್ಯೋ, ಇದೇನ್ರಿ ಹೀಗೆ ಹೇಳ್ತಾ ಇದ್ದೀರಾ? ನಮ್ಮನೇಲಿರೋದು 3 ಜನ ಅಲ್ಲ, 4 ಜನ. ನಿಮ್ ತಂಗಿನ ಹೆಸರಿಗಷ್ಟೇ ಮದ್ವೆ ಮಾಡ್ಕೊಟ್ಟಿದ್ದೀರಾ. ವಾರದಲ್ಲಿ 3 ದಿನ ನಿಮ್ ತಾಯಿನೇ ಊಟ ತಿಂಡಿ ಎಲ್ಲಾನು ಮಾಡ್ಕೊಂಡು ತಗೊಂಡು ಹೋಗ್ತಾರೆ. ಹಾಗಿರುವಾಗ ಅವ್ರು ನಮ್ಮನೇಲೇ ಇದ್ದಾಗ್ತಾನೆ, ಹೆಸರಿಗಷ್ಟೇ ಆ ಮನೇಲಿ ಇದ್ದಾರೆ, ಆದ್ರೆ ಊಟ ತಿಂಡಿ ಎಲ್ಲಾನು ನಮ್ಮನೆಯಿಂದಾನೇ ಆಗ್ತಾ ಇರೋದು. ಆಹಾಹಾಹಾ, ಹೊಟ್ಟೆ ಉರಿ ಇವಳಿಗೆ. ನಾನ್ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತಿದ್ದೀನಿ ಅಂತ ಅದಕ್ಕೆ ಹೀಗೆಲ್ಲ ಚಾಡಿ ಹಚ್ಚಾಕ್ತಿದ್ದಾಳೆ ಮಗನ ಹತ್ರ.
ಅಮ್ಮ, ಪ್ರತಿಮಾ ಹೇಳ್ತಿರೋದೇನು ನಿಜಾನಾ? ನಿನ್ಗಷ್ಟು ಗೊತ್ತಾಗಲ್ವಾ ಹೇಳು? ಅಲ್ಲಮ್ಮ, ಇನ್ನ ರೇಷನ್ ತಂದು 15 ದಿನ ಆಗಿದೆ ಅಷ್ಟೇ, ಅಷ್ಟ್ರೊಳಗೆ ಇರೋ ಬರೋ ರೇಷನ್ ಎಲ್ಲ ಖಾಲಿ ಮಾಡಿದ್ಯಲ್ಲ, ಏನ್ ಹೇಳ್ಬೇಕು ನಿನಗೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಅಯ್ಯೋ ಸಾಕ್, ಸುಮ್ಮನೆ ಇರೋ. ನಿನ್ ಹೆಂಡತಿ ಹೇಳ್ತಿರೋ ಹಾಗೆ ನಾನೇನು ನನ್ ಮಗಳಿಗೆ ವಾರ ಪೂರ್ತಿ ತಗೊಂಡೋಗ್ ಕೊಡೋದಿಲ್ಲ. ಅಯ್ಯೋ ಹೌದೌದು, ವಾರ ಪೂರ್ತಿ ಕೊಡೋದಿಲ್ಲ ಅತ್ತೆ, ನೀವು ವಾರದಲ್ಲಿ 3 ದಿನ ತಗೊಂಡೋಗ್ ಕೊಡ್ತೀರಾ ಅಷ್ಟೇ ಸಾಕು, ಅದೇ ಇಡೀ ವಾರ ಬರುತ್ತೆ. ಅಷ್ಟೊಂದು ತಗೊಂಡೋಗ್ ಕೊಡ್ತೀರಾ ನೀವು, ಇನ್ನೇನ್ ತೊಂದ್ರೆ ಅವ್ರಿಗೆ? ವಾರ ಪೂರ್ತಿ ನಮ್ಮನೆದ್ರಲ್ಲೇ ಖರ್ಚು ಮಾಡ್ಕೊಂಡು ಆರಾಮಾಗಿರ್ತಾರೆ. ಓಹೋ, ಇವಳು ಯಾಕೋ ನನ್ನ ಮಗನ ಕೈಯಲ್ಲಿ ಸಿಕ್ಕಾಕ್ಸಿ ಪೈಸು ಹಾಕ್ ಕಾಣ್ತಾ ಇದ್ದಾಳೆ. ಹೇಗಾದ್ರೂ ಮಾಡಿ ನನ್ನ ಮಗನ ನನ್ನ ಕಡೆ ಮಾಡ್ಕೊಳ್ಬೇಕು. ಮಗ್ನೆ ನೋಡೋ, ನಿನ್ನ ಹೆಂಡತಿ ಹೇಗ್ ಮಾತಾಡ್ತಿದ್ದಾಳೆ. ಅವಳಿಗೆ ನಿನ್ ತಂಗಿ ಇಲ್ಲಿಗೆ ಬರೋದೇ ಇಷ್ಟ ಇಲ್ಲ ಅನ್ಸುತ್ತೆ. ಹೋಗ್ಲಿ, ಅವಳಂತೂ ನನ್ ಮಗಳು ಈ ಕಡೆ ಬರೋದೇ ಇಲ್ಲ ಬಿಡು. ಏನೋ ನನ್ ಮಗಳು ನೆನ್ಪಾದಾಗ ಹೋಗಿ ನೋಡ್ಕೊಂಡ್ ಬರ್ಬೇಕು ಅನ್ನಿಸ್ದಾಗ ಹೋಗ್ತೀನಿ. ಏನು ಬರಿಗೈನಲ್ಲಿ ಹೋಗ್ಬಾರ್ದಲ್ಲ ಅನ್ನೋ ಕಾರಣಕ್ಕೆ ಏನೋ ಚೂರೋ ಪಾರೋ ಅದು ಇದು ಮಾಡ್ಕೊಂಡು ಹೋಗ್ತೀನಿ. ಅಷ್ಟಕ್ಕೆ ನಿನ್ನ ಹೆಂಡತಿ ನಿನ್ನ ಹತ್ರ ಬಂದು ಹೀಗೆಲ್ಲ ದೂರ ಹೇಳ್ತಿದ್ದಾಳಲ್ಲ, ಇದು ಸರಿನೇನೋ? ಏನ್ ಮಾಡೋದು ಹೇಳು? ಸೊಸೆ ಬಂದ್ಮೇಲೆ ಅತ್ತೆ ಮೂಲೆ ಸೇರ್ಬೇಕು ಅಂತಾರಲ್ಲ, ಅದೇ ನಿಜ. ಹೆಂಡತಿ ಬಂದ್ಮೇಲೆ ಯಾವ ಮಗನೂ ತಾಯಿ ಮಾತನ್ನ ನಂಬೋದು ಇಲ್ಲ, ತಾಯಿ ಮಾತನ್ನ ಕೇಳೋದು ಇಲ್ಲ ಬಿಡು.
ಅಯ್ಯೋ ಅಮ್ಮ, ಸಾಕು ಸುಮ್ಮನೆ ಇರು. ಇವಾಗ ನಾನು ನಿನ್ಗೇನು ಹೇಳ್ದೆ? ಹೋಗ್ಬೇಡ, ತಗೊಂಡೋಗ್ಬೇಡ, ಬೇಡ ಅಂತ ಏನಾದರೂ ಹೇಳಿದ್ವಾ? ಇಲ್ಲ ತಾನೆ. ಏನೋ ಸಡನ್ ಆಗಿ ರೇಷನ್ ಎಲ್ಲ ಖಾಲಿ ಆಗಿದ್ಯಲ್ಲ ಅಂತ ಹೇಳಿದ್ಲಲ್ಲ ಅಂತ ಒಂದು ಮಾತು ಕೇಳಿದೆ ಅಷ್ಟೆ. ಏನೋ ಅಷ್ಟಕ್ಕೆ ನೀನು ಸೊಸೆ ಗಿಸೆ ಅತ್ತೆ ಮೂಲೆ ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಿದ್ಯಲ್ಲ. ಸರಿ ಹೋಗ್ಲಿ ಬಿಡು, ಇವಾಗ ನಾನೇನು ನಿನ್ ಬೈದಿಲ್ಲ ಅಲ್ವಾ? ರೇಷನ್ ತಾನೆ, ನಾನು ಬರ್ತಾ ತಗೊಂಡು ಬರ್ತೀನಿ.
ಅಲ್ಲ ರೀ, ನಾನು ಹೇಳೋದ್ ಕೇಳಿ. ನಿಮ್ ತಾಯಿ ಹೀಗೆ ಎಲ್ಲಾನು ಮಗಳ ಮನೆಗೆ ಹೊರಸಿದ್ರೆ ಮುಂದೆ ನಮ್ಗೇನ್ರಿ ಗತಿ?
ಪ್ರತಿಮಾ, ಇವಾಗ ಬಿಡು, ಅವಳೇನು ಬೇರೆಯವ್ರಿಗೆ ಕೊಡ್ತಿಲ್ವಲ್ಲ, ಎಲ್ಲ ಅವಳ ಮಗಳ ಮನೆಗೆ ತಾನೇ ಕೊಡ್ತಾ ಇರೋದು. ಬೇರೆಯವ್ರಿಗೆ ಕೊಟ್ರೆ ಸುಮ್ಮನೆ ನಮಗೆ ನಷ್ಟ ಆಗ್ತಿದೆ ಅಂತ ಹೇಳೋದು ಸರಿ, ಆದರೆ ಅವಳು ಹಾಗೆ ಮಾಡ್ತಿಲ್ವಲ್ಲ, ಹೋಗ್ಲಿ ಬಿಡು.
ಅಯ್ಯೋ ಅದ್ ಹಾಗಲ್ಲ ರೀ, ನನ್ ಮಾತ್ ಕೇಳಿ, ಏನ್ ಹೇಳ್ತಿದ್ದೀನಿ ಅರ್ಥ ಮಾಡ್ಕೊಳ್ಳಿ.
ಪ್ರತಿಮಾ, ನನಗೆ ಆಫೀಸಿಗೆ ಟೈಮ್ ಆಗ್ತಾ ಇದೆ, ನಾನು ಇನ್ನು ಹೊರಡ್ತೀನಿ.
ಛೇ, ಈ ನಮ್ಮತ್ತೆಗೆ ಮಗ ಸೊಸೆ ಅನ್ನೋ ಆಸೆ ಅಂತೂ ಸ್ವಲ್ಪನೂ ಇಲ್ಲ. ಯಾವಾಗ ನೋಡಿದ್ರು ಮಗಳು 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 ಮಗಳು. ಇವ್ರಿಗೆ ಹೇಗಾದ್ರೂ ಮಾಡಿ ಇದೆಲ್ಲ ಬಿಡೋ ಹಾಗೆ ಮಾಡ್ಬೇಕು. ಶ್ರೀಮತಿಗೆ ತನ್ನ ಮಗ ಸೊಸೆಗಿಂತನೂ ಮಗಳು ಕಂಡ್ರೇನೆ ಪ್ರೀತಿ ಜಾಸ್ತಿ ಇರತ್ತೆ. ಪ್ರೀತಿಗಿಂತಲೂ ಅದೊಂಥರ ಅವಳಿಗೆ ವ್ಯಾಮೋಹ ಆಗಿರತ್ತೆ. ಮನೇಲಿ ಇಲ್ದೇ ಇದ್ರೂ ಚಿಂತೆ ಇಲ್ಲ, ಮಗಳಿಗೆ ಮಾತ್ರ ಎಲ್ಲಾನು ಇರ್ಬೇಕು ಅನ್ನೋ ಆಸೆ. ಹಾಗಾಗಿನೇ ಎಲ್ಲಾನು ಮಗಳ ಮನೆಗೆ ಹೊರಿಸ್ತಾ ಇರ್ತಾಳೆ. ಇದೆಲ್ಲ ನೋಡಿ ಸೊಸೆ ಪ್ರತಿಮನಿಗೆ ತುಂಬಾನೇ ಕೋಪ ಬರ್ತಾ ಇರತ್ತೆ. ಆದ್ರೂ ಏನು ಮಾಡೋದಕ್ಕಾಗದೆ ಸುಮ್ಮನೆ ಇರ್ತಾಳೆ.
ಪ್ರತಿಮಾ, ಹೇಗೂ ಇವತ್ತು ಭಾನುವಾರ ಅಲ್ವೇನೆ, ನಾನು ಚಿಕನ್ ತೊಗೊಂಡು ಬರ್ತೀನಿ, ನೀನು ಒಳ್ಳೆ ರೀತಿ ಚೆನ್ನಾಗಿರೋ ನಾಟಿ ಕೋಳಿ ಬಿರಿಯಾನಿ ಮಾಡಿಕೊಡೆ. ತುಂಬ ದಿನ ಆಯಿತು ಕಣೆ ಬಿರಿಯಾನಿ ತಿಂದೇನೆ, ಅದು ನೀನಂತೂ ಮನೇಲಿ ಮಾಡ್ದೇನೆ ತುಂಬ ದಿನ ಆಗಿದೆಯಲ್ವೇ.
ಹೌದು ಕಣ್ರಿ, ನನ್ಗೂ ಯಾಕೋ ತುಂಬಾ ಅನ್ನಿಸ್ತಾ ಇತ್ತು. ಮತ್ ನಿಮ್ಮ ಹತ್ರ ದುಡ್ಡಿದ್ಯೋ ಇಲ್ಲೋ ಅಂತ ನಾನೇ ಸುಮ್ಮನಾಗಿದ್ದೆ. ಸರಿ, ನೀವು ಹೋಗಿ ತಗೊಂಡ್ ಬನ್ನಿ, ನಾನು ರುಚಿಯಾಗಿ ಅಡ್ಗೆ ಮಾಡ್ಕೊಡ್ತೀನಿ. ರಾಕೇಶ್ ಹೊರಗಡೆ ಹೋಗಿರ್ತಾನೆ. ಪ್ರತಿಮಾ ಅಷ್ಟರಲ್ಲೇ ಅಡ್ಗೆ ಎಲ್ಲ ಮಾಡಿ ತುಂಬಾನೇ ಸುಸ್ತಾಗಿರ್ತಾಳೆ. ಹಾಗಾಗಿ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಗಂಡ ಬಂದ್ಮೇಲೆ ಎಲ್ರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೋಗಿ ಮಲ್ಕೊಂಡಿರ್ತಾಳೆ. ಹಲೋ ಸುಜಾತ, ಏನ್ ಗೊತ್ತೇನೆ, ಇವತ್ ನಿನ್ನ ಅದಕ್ಕೆ ನಾಟಿ ಕೋಳಿ ಬಿರಿಯಾನಿ ಮಾಡಿದಾಳೆ ಕಣೆ. ನೋಡು, ಇಡೀ ಮನೆಯೆಲ್ಲ ಘಮ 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 ಅಂತಿದೆ ಕಣೆ, ಅಷ್ಟು ಚೆನ್ನಾಗಿದೆ. ಇನ್ನು ಯಾರೂ ಊಟ ಕೂಡ ಮಾಡಿಲ್ಲ ಕಣೆ. ನೀನ್ ಇವಾಗ್ಲೇ ಬಾರೆ, ಹೊಟ್ಟೆ ತುಂಬಾ ತಿನ್ಕೊಂಡು ಮನೆಗೂ ತಗೊಂಡು ಹೋಗುವಂತೆ. ನಿನ್ಗೂ ಅಡ್ಗೆ ಮಾಡೋದಕ್ಕೆ ಬೇಜಾರಲ್ವಾ, ಅಡ್ಗೆ ಮಾಡೋದಾದ್ರೂ ತಪ್ಪತ್ತೆ. ಈಗ್ಲೇ ಅಂದ್ರೆ ಈಗ್ಲೇ ಬಾ, ಬೇಗ ಬಂದ್ಬಿಡು ಆಯ್ತಾ? ಅಮ್ಮ, ನೀನ್ ಹೇಳ್ದಾಗ್ಲೇ ನಾನು ಹೊರಟು ಬಂದ್ಬಿಟ್ಟೆ ನೋಡು. ನೀನ್ ಫೋನ್ ಇಡೋ ಅಷ್ಟರಲ್ಲಿ ನಾನೇ ಇಲ್ಲಿದ್ದೀನಿ, ಬಾ ಬೇಗ ಬೇಗ ಊಟ ಹಾಕ್ಬಿಡು. ಅಮ್ಮ, ನೀನ್ ಹೇಳಿದ್ ನಿಜ ಅಮ್ಮ, ಅದಕ್ಕೆ ಮಾಡಿರೋ ನಾಟಿ ಕೋಳಿ ಬಿರಿಯಾನಿ ಅಂತೂ ಇಡೀ ಮನೆ ಎಲ್ಲ ಘಮ ಘಮ ಅಂತಿದೆ.
ಹೌದು ಕಣೆ, ಬೇಗ ಬೇಗ ತಿಂದು ಮನೆಗೂ ತಗೊಂಡೋಗು ಆಯ್ತಾ, ಹಾಕ್ಕೊಡ್ತೀನಿ ನಾನೇ. ಅಲ್ಲಮ್ಮ, ನೀನೆಲ್ಲ ನನಗೆ ಹಾಕ್ಕೊಟ್ರೆ ಆಮೇಲೆ ಅಣ್ಣ ಅದಕ್ಕೆ ಕೇಳಿದ್ರೆ ಏನಮ್ಮ ಹೇಳ್ತೀಯ ನೀನು? ಅಯ್ಯೋ ಅದನ್ನೆಲ್ಲ ಬಿಡೆ, ಅವ್ರು ಬೇಕಾದ್ರೆ ಮತ್ತೆ ತಂದು ಮಾಡ್ಕೊಂಡು ತಿಂತಾರೆ ಬಿಡು. ನೀನ್ ಚೆನ್ನಾಗಿರ್ಬೇಕು, ನಿನ್ನ ಹೊಟ್ಟೆ ತುಂಬ ತಿಂದ್ರೆ ನನ್ಗಷ್ಟೇ ಸಾಕು. ಅಮ್ಮ, ನೀನ್ ಹೇಳ್ದಾಗೆ ನಾನು ಹೊಟ್ಟೆ ತುಂಬ ತಿಂದಿದ್ದೀನಿ. ಸರಿ ಹಾಗಾದ್ರೆ ಮಿಕ್ಕಿರೋದೆಲ್ಲ ಡಬ್ಬಿಗೆ ಹಾಕಿ ತುಂಬ್ಕೊಟ್ಬಿಡು, ನಾನು ನಿನ್ ಹೊರಡ್ತೀನಿ.
ಪ್ರತಿಮಾ, ಪ್ರತಿಮಾ, ಊಟ ಹಾಕು ಬಾ. ಅಮ್ಮ ಬಾರಮ್ಮ, ಎಲ್ರೂ ಊಟ ಮಾಡೋಣ.
ಅಯ್ಯೋ ಇದೇನ್ರಿ ಇದು, ಬಿರಿಯಾನಿ ಬಿರಿಯಾನಿ ಪೂರ್ತಿ ಖಾಲಿ ಆಗಿದೆ. ನಾನು ಅವಾಗ ತಾನೇ ಮಾಡಿಟ್ಟಿರೋದು. ಅತ್ತೆ, ಊಟ ಮಾಡ್ದೇನೆ ತೇಗ್ತಾ ಇದ್ರಾ? ಅಂದ್ರೆ ನಾನ್ ಮಾಡಿರೋ ಬಿರಿಯಾನಿ ಎಲ್ಲ ನೀವು ಒಬ್ರೇ ತಿಂದ್ರಾ? ಅಯ್ಯೋ ಇದೇನೆ ಹೀಗ್ ಮಾತಾಡ್ತಾ ಇದೀಯಾ ನೀನು? ಅಷ್ಟನ್ನು ನಾನೊಬ್ರೇ ಹೇಗೆ ತಿನ್ನೋದಕ್ಕಾಗತ್ತೆ? ಅದೇನಿಲ್ಲ ಮಗ್ನೆ, ನಿನ್ ತಂಗಿ ಸುಜಾತ ಕೂಡ ಹರಿಹರಿ ಅಂತ ಇವತ್ತೇ ಬಂದಿದ್ಲು ಕಣೋ. ಮಗಳ ಮನೆಗ್ ಬಂದಿದ್ದಾಳೆ, ಮನೇಲಿ ಚಿಕನ್ ಮಾಡಿದೀವಿ, ಹಾಗೆ ಕಳ್ಸೋದಕ್ಕಾಗುತ್ತೇನೋ? ಹೆತ್ತಿರೋ ಕರುಳು ಅದ್ ಹೇಗ್ ಮನ್ಸ್ ಬರುತ್ತೆ ಹೇಳು. ಅದಕ್ಕೆ ಅವಳಿಗೂ ಕರ್ದ್ಬಿಟ್ಟು ಊಟ ಹಾಕ್ದೆ ಕಣೋ. ಅಲ್ಲ ಅತ್ತೆ, ಇದೇನ್ ಹೇಳ್ತಿದ್ದೀರಾ? ಬರೀ ಇಬ್ರೇ ಊಟ ಮಾಡಿದಕ್ಕೆ ಮನೇಲಿರೋದೆಲ್ಲ ಖಾಲಿ ಆಗಿದ್ಯಾ? ಏ ಹಾಗ್ ತಿನ್ನೋದಕ್ ನಾವೇನ್ ರಾಕ್ಷಸರೇನೆ? ಅದೇನಿಲ್ಲ ಮಗ್ನೆ, ಅವಳು ಬರೋದೇ ಬಂದ್ಲು, ಹೋಗುವಾಗ ಲೇಟ್ ಆಗ್ಬಿಡ್ತು ಕಣೋ. ಅದಕ್ಕೆ ನಾನೇ ಒತ್ತಾಯ ಮಾಡಿ ಸ್ವಲ್ಪ ಬಾಕ್ಸಿಗೂ ಹಾಕೊಟ್ ಕಳಿಸ್ದೆ. ಅವಳೇನ್ ತಗೊಂಡ್ ಹೋಗೋದಕ್ ರೆಡಿ ಇರ್ಲಿಲ್ಲ ಕಣೋ, ನಾನೇ ಒತ್ತಾಯ ಮಾಡಿ ಹಾಗೆ ತಗೊಂಡ್ ಹೋಗು ಅಂತ ಹೇಳ್ದೆ, ಹಾಗಾಗಿ ತಗೊಂಡ್ ಹೋದ್ಲು. ಏನ್ ಹೇಳ್ತಿದ್ರ ಅತ್ತೆ ನೀವು? ಪಾತ್ರೆ ತುಂಬಾ ಇರೋದಷ್ಟನ್ನು ಹಾಕಿ ಕಳ್ಸಿದ್ರಲ್ಲ. ಅಲ್ಲ, ನಾವಿಬ್ರು ಏನ್ ತಿನ್ನೋದಿವಾಗ? ನಿಮ್ಗಷ್ಟು ಗೊತ್ತಾಗೋದಿಲ್ವಾ? ನೋಡು ನೋಡು ಮಗ್ನೆ, ಏನೋ ಒಂದ್ ಸ್ವಲ್ಪ ತಿಂದಿದ್ದಕ್ಕೆ ಒಂದ್ ಸ್ವಲ್ಪ ಕೊಟ್ ಕಳ್ಸಿದ್ದಕ್ಕೆ ನಿನ್ ಹೆಂಡತಿ ಹೇಗ್ ಮಾತಾಡ್ತಿದ್ದಾಳೆ, ನನ್ ಮನ್ಸಿಗೆ ನೋವಾಗೋ ಹಾಗೆ ನೋಡು. ಇಷ್ಟೇ ಬಿಡು, ಸೊಸೆ ಬಂದ್ಮೇಲೆ ಎಲ್ಲ ಅತ್ತೆರು ಮೂಲೆ ಸೇರ್ಬೇಕು ಅನ್ನೋದೇ ನಿಜ. ಹಾಗೆ ಹೆಂಡತಿ ಬಂದ್ಮೇಲೆ ಮಗ ತಾಯಿ ನಂಬೋದಾಗ್ಲಿ ತಾಯಿ ಮಾತು ಕೇಳೋದಾಗ್ಲಿ ಮಾಡಲ್ಲ ಅನ್ನೋದೇ ನಿಜ. ಇಷ್ಟೇ ಬಿಡು, ಎಲ್ಲ ಇಷ್ಟೇ.
ಪ್ರತಿಮಾ, ಸರಿ ಹೋಗ್ಲಿ ಬಿಡು, ನಾವು ಇನ್ನೊಂದಿನ ಮಾಡ್ಕೊಂಡು ತಿಂದರೆ ಆಯಿತು. ಅವಳೇನೋ ಅಪರೂಪಕ್ಕೆ ಬಂದಿದ್ಲಲ್ಲ, ಕೊಟ್ಟು ಕಳ್ಸಿದಾಳೆ ಅನ್ಸುತ್ತೆ. ಇವಾಗ ಏನಿದೆಯೋ ಅದನ್ನೇ ತಗೊಂಡ್ ಬಾ ಹೋಗು.
ಛೇ, ಈ ಅತ್ತೆಗೆ ಹೀಗೆಲ್ಲ ಬುದ್ಧಿ ಬರೋದಿಲ್ಲ. ಇದಕ್ ನಾನೇ ಏನಾದ್ರೂ ಮಾಡ್ಬೇಕು, ಇಲ್ಲ ಅಂದ್ರೆ ಆಮೇಲೆ ಇನ್ನೂ ಕಷ್ಟ ಆಗುತ್ತೆ. ದಿನಾಲು ಅತ್ತೆ ಮಗಳು ಮಗಳು ಅಂತ ಮಗಳಿಗೆ ಹೊರ್ಸೋದು ಜಾಸ್ತಿನೇ ಆಗ್ತಾ ಇರತ್ತೆ. ಹಾಗಾಗಿ ಇದನ್ನೆಲ್ಲ ನೋಡಿ ನೋಡಿ ಪ್ರತಿಮನಿಗೂ ತುಂಬಾನೇ ಸಿಟ್ಟು ಬರುತ್ತೆ. ಅತ್ತೆಗೆ ಹೇಗಾದ್ರೂ ಬುದ್ಧಿ ಕಲಿಸ್ಲೇಬೇಕು ಅಂತ ಅವಳು ಡಿಸೈಡ್ ಆಗ್ತಾಳೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ.
ಅಯ್ಯೋ, ಇದೇನೇ ಇದು? ನನ್ ಮಗ ನನಗೆ ಅಂತ ತಂದಿರೋ ಸೀರೆನ ನಿನ್ ತಂಗಿ ಕೊಡ್ಸಿದ್ಯಲ್ಲೇ? ಅರೆ, ಇದೇನತ್ತ ಹೀಗೆ ಹೇಳ್ತಿದ್ರ? ನನಗೆ ಅಂತ ನನ್ ಗಂಡ ತಂದಿರೋ ಸೀರೆನ ನೀವು ನಿಮ್ ಮಗಳಿಗೆ ಅದ್ ಎಷ್ಟು ಸಾರಿ ಕೊಟ್ಟಿಲ್ಲ ಹೇಳಿ? ಆದ್ರೂ ನಾನೇನಾದ್ರೂ ಹೇಳ್ತಾ ಇದ್ನಾ? ಅಯ್ಯೋ, ಅದ್ ಹಾಗಲ್ಲ ಕಣೆ, 20,000 ರೂಪಾಯಿ ಸ್ಯಾರಿ ಕಣೆ ಅದು ನಂದು. ನೋಡ್ರಿ, ಕೇಳಿಸ್ಕೊಂಡ್ರೇನ್ರಿ ನಿಮ್ ತಾಯಿ ಒಂದೇ ಒಂದ್ ಸೀರೆ ಕೊಟ್ಟಿದ್ದಕ್ಕೆ ಹೇಗೆ ಹೇಳ್ತಿದ್ದಾರೆ ಅಂತ. ಅಲ್ಲ, ವಾಪಸ್ ಕೊಡಮ್ಮ. ಅಮ್ಮ ಪಿಂಕಿ, ವಾಪಸ್ ಕೊಟ್ಬಿಡು. ಏನೋ ಅಕ್ಕ ಬಾವ ಅಂತ ಇದ್ರೆ ಅವರಿಗೆ ತಂದೆ ತಾಯಿ ಸಮಾನ ಅಂತ ಅನ್ಕೊಂಡಿದ್ದೆ. ಆದ್ರೆ ನಿಮ್ ತಾಯಿ ನನ್ ತಂಗಿಗೆ ಒಂದ್ ಸೀರೆ ಕೊಟ್ಟಿದ್ದಕ್ಕೆ ಎಷ್ಟೊಂದ್ ಮಾತಾಡ್ತಿದ್ದಾರೆ. ಛೇ, ಯಾಕಾದ್ರೂ ಕೊಟ್ಬಿಟ್ನೋ ಅನಿಸ್ತಿದೆ.
ಅಮ್ಮ, ಯಾಕೆ ಹೀಗೆ ಮಾತಾಡ್ತಿದ್ಯಾ? ಅಕ್ಕ ಬಾವ ಅಂದರೆ ತಂದೆ ತಾಯಿ ಸಮಾನ. ನಾದ್ನಿನೇ ಆಗಲಿ ಮೈದ್ನನ್ನೇ ಆಗಲಿ ನಾವೇ ತಾನೇ ನೋಡ್ಕೋಬೇಕು. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಿನಗೆ ಸೀರೆ ತಾನೇ, ನಾನು ಇನ್ನೊಂದು ತಂದು ಕೊಡ್ತೀನಿ ಬಿಡು.
ಪ್ರತಿಮಾ, ಅದೇನ್ ಗೊತ್ತಾ, ನನ್ BP tablet ಎಲ್ಲ ಖಾಲಿ ಆಗಿದ್ವಲ್ಲಮ್ಮ, ಅದನ್ನ ನಿನ್ ಗಂಡನ ಹತ್ರ ತರ್ಸಿದ್ದೆ. ನಾನು ಇಲ್ಲೇ ಎಲ್ಲೋ ಇಟ್ಟಿದ್ದೆ ಕಣಮ್ಮ, ಈಗ ಸಿಗ್ತಾನೆ ಇಲ್ಲ. ಎಲ್ಲಿದೆ ಅಂತ ಒಂದ್ ಸ್ವಲ್ಪ ಹುಡುಕ್ ನೋಡ್ತೀಯಾ? ಓ, ಅದ ಅತ್ತೆ, ಅದನ್ನ ನನ್ನ ಅಮ್ಮಂಗ್ ಕೊಟ್ ಕಳಿಸ್ದೆ ಅತ್ತೆ. ಏನು BP ಮಾತ್ರೆನಾ? ಏನೇ ಹೇಳ್ತಿದ್ಯಾ ನೀನು? ಅದನ್ನ ಯಾಕೆ ನಿನ್ನ ಅಮ್ಮಂಗ್ ಕೊಟ್ ಕಳಿಸ್ದೆ? ಅಯ್ಯೋ, ಅದ್ ಏನಿಲ್ಲ ಅತ್ತೆ, ಮೊನ್ನೆ ಅಮ್ಮ ಬಂದಿದ್ಲಲ್ವಾ, ಅವಳಿಗೆ BP tablet ಬೇಕಿತ್ತಂತೆ. ನನ್ನ ಹತ್ರನೇ ಕೇಳಿದ್ಲು. ಮನೆ ಹಿರಿ ಮಗಳಾಗಿ ನಾನೇ ತಾನೇ ಮನೆ ಜವಾಬ್ದಾರಿ ತಗೋಬೇಕು, ಹಾಗಾಗಿ ನಿಮ್ದೇ ಟ್ಯಾಬ್ಲೆಟ್ ಇತ್ತಲ್ಲ, ಅವಳು ಅದನ್ನೇ ತಗೊಳ್ಳೋದು, ಅದನ್ನೇ ಕೊಟ್ ಕಳ್ಸ್ಬಿಟ್ಟೆ. ನಿಮಗೇಗೂ ಈಗೇನ್ ಸದ್ಯಕ್ಕೆ ಬೇಡವಲ್ಲ, ನೆಕ್ಸ್ಟ್ ನಿಮ್ ಮಗನ ಹತ್ರ ಹೇಳಿ ತರ್ಸ್ಕೊಳ್ಳಿ. ಅಯ್ಯಯ್ಯೋ, ಇವಳೆಲ್ಲ ಮಾಡ್ತಿರೋದ್ ನೋಡಿದ್ರೆ ಬೇಕು ಬೇಕು ಅಂತಾನೆ ಮಾಡ್ತಿದ್ದಾಳೆ ಅನ್ಸುತ್ತೆ. ಹೇಗಾದ್ರೂ ಮಾಡಿ ಇವಳ ಜೊತೆ ಕಾಂಪ್ರಮೈಸ್ ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಮನೆ ಇರೋ ಬರೋ ಆಸ್ತಿ ಹಾಳು ಮೂಳು ಎಲ್ಲಾನು ಇವ್ರ ತವ್ರ ಮನೆಗೆ ಹೊರಿಸಿ ಎಲ್ಲಾನು ಖಾಲಿ ಮಾಡ್ಬಿಡ್ತಾಳೋ ಏನೋ. ಏನಮ್ಮ ಸುಜಾತ, ಮನೆಗ್ ಬರ್ತೀಯಾ? ಅಯ್ಯೋ, ದುಡ್ಡು ಬೇಕಿತ್ತ? ಅಯ್ಯಯ್ಯೋ ಇಲ್ಲಮ್ಮ, ಮನೇಲಿ ಮಗ ಸೊಸೆ ಪಾಪ ಕಷ್ಟಪಟ್ಟು ಅದು ಇದು ಅಂತ ಮಾಡ್ತಿದ್ದಾರೆ, ದುಡ್ಡೆಲ್ಲ ಖಾಲಿ ಆಗ್ಬಿಟ್ಟಿದೆ. ನೀನು ಬೇರೆ ಕಡೆ ನಿನ್ ಗಂಡನ ಹತ್ರ ಇದ್ರೆ ಇಸ್ಕೊಳಮ್ಮ, ನಮ್ಮ ಮನೆಗ್ ಬರೋದೇನ್ ಬೇಡ. ಆಹಾ, ನನ್ನ ಹತ್ರನೇ ನಾಟಕ ಮಾಡ್ತೀರಾ ಅತ್ತೆ? ಹೀಗೆ ನೀವೇನಾದ್ರೂ ಇರೋ ಬರೋದೆಲ್ಲ ನಿಮ್ ಮಗಳ ಮನೆಗೆ ಹೊರ್ಸಿದ್ರೆ ನಾನು ಹಾಗೆ ಇರೋ ಬರೋದನ್ನೆಲ್ಲ ನನ್ನ ತವ್ರ ಮನೆಗೆ ಹೊರ್ಸ್ತೀನಿ. ಅವಾಗ ಹೇಗ್ ನೀವು ನಿಮ್ಮ ಮಗಳ ಮನೆಗೆ ಹೊರ್ಸ್ತೀರೋ ನಾನು ನೋಡ್ತೀನಿ. ಮಂಜು ದೇವಿಕಾ ಅನ್ನೋರು ಕಮೆಂಟ್ ಮಾಡಿದ್ರು, ಅರುಣ್, ಮಂಜುಳಾ, ಪ್ರತಿಭಾ, ಸಪ್ತಮಿ, ಪ್ರಿಯಾ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ?
ಅಂಕಿತಾ ಅನ್ನೋರು ಕಮೆಂಟ್ ಮಾಡಿದ್ರು, ಅರ್ಪಿತಾ, ಹರ್ಷಿತಾ, ಶಿವು ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಹಾಗೆ ಉಮಾ ಅನ್ನೋರು ಕಮೆಂಟ್ ಮಾಡಿದ್ರು, ಗಣೇಶ್, ತೇಜಸ್, ದೇವರಾಜ್ ಅವರಿಗೆ ಹಾಯ್ ಹೇಳಿ ಅಂತ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಕವನ ಅನ್ನೋರು ಕಮೆಂಟ್ ಮಾಡಿದ್ರು, ಪ್ರಸನ್ನ ಅನ್ನೋರಿಗೆ ಹಾಯ್ ಹೇಳಿ ಅಂತ. ಹಾಯ್ ಪ್ರಸನ್ನ, ಹೇಗಿದ್ದೀರಾ? ಕೆಲವೊಬ್ರು ವಿಶಸ್ ಹೇಳಿ ಅಂತ ಹೇಳ್ತೀರಾ, ಆದರೆ ನಿಮ್ಮ ನೇಮೇ ಮೆನ್ಷನ್ ಮಾಡಿರಲ್ಲ. ದಯವಿಟ್ಟು ನಿಮ್ಮ ನೇಮ್ನ ಮೆನ್ಷನ್ ಮಾಡಿ. ಅದ್ರ ಜೊತೆಗೆ ನಿಮ್ಮ ನೇಮ್ನ ಮೆನ್ಷನ್ ಮಾಡಿಲ್ಲ ಅಂದರೆ ನನಗೆ ವಿಶ್ ಮಾಡೋದಕ್ಕೆ ಗೊತ್ತಾಗಲ್ಲ ಯಾರಿಂದ ವಿಶಸ್ ಹೇಳ್ತಾ ಇದ್ದೀರಾ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.